ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದೇ ನ್ಯೂಸ್ ಇರೋದಿಲ್ಲ, ಯಾವುದೇ ಬೇರೆ ವಿಚಾರವೂ ಕೂಡ ಇರೋದಿಲ್ಲ. ಮತ್ತೊಮ್ಮೆ ಸಂತಸದ ಸಂಗತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. 1 ಮಿಲಿಯನ್ ಆದಂಥ ಸಂದರ್ಭದಲ್ಲೂ ಕೂಡ ನಿಮ್ಮ ಮುಂದೆ ಬಂದಿದ್ದೆ. ನಾನು ಯಾರು, ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆಳೆದೆ, ಎಜುಕೇಷನ್ ಕ್ವಾಲಿಫಿಕೇಶನ್ ಏನು, ಎಲ್ಲೆಲ್ಲಿ ಕೆಲಸ ಮಾಡಿದೆ, ಯೂಟ್ಯೂಬ್ ಯಾಕೆ ಬಂದೆ, ಯೂಟ್ಯೂಬ್ ಜರ್ನಿ ಹೇಗಿತ್ತು, ಫೇಸ್ ಮಾಡಿದಂಥ ಸವಾಲುಗಳು ಏನು, ಆನಂತರ ಏನೇನು ಆಯಿತು, ಮುಂದೆ ಏನು ಪ್ಲಾನ್ ಇದೆ, ಎಲ್ಲವನ್ನೂ ಕೂಡ ಸುದೀರ್ಘವಾಗಿ ಹಂಚಿಕೊಂಡಿದ್ದೆ. ಹೀಗಾಗಿ ಮತ್ತೊಮ್ಮೆ ಅದ್ಯಾವುದನ್ನು ಕೂಡ ನಾನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆ ಬೇಸರ ಆಗಬೇಡಿ, ಇವನೇನಪ್ಪ ಮತ್ತೆ ಮತ್ತೆ ನಮ್ಮ ಮುಂದೆ ಬರ್ತಾನೆ, ಒಂದಷ್ಟು ವಿಚಾರಗಳನ್ನ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾನೆ ಅಂತ ಹೇಳಿ ಜಾಸ್ತಿ ಕೊರೆಯೋದಕ್ಕೆ ಹೋಗೋದಿಲ್ಲ, ಜಾಸ್ತಿ ನಿಮ್ಮ ಸಮಯವನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಆದರೆ ಈ ಸಂತಸದ ಸುದ್ದಿಯನ್ನ, ಈ ಖುಷಿಯ ವಿಚಾರವನ್ನ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಳ್ಳದೆ ನಾನು ಇನ್ ಯಾರ ಜೊತೆಗೆ ಶೇರ್ ಮಾಡಿಕೊಳ್ಳಲಿ? ನನ್ನೊಳಗೆ ನಾನು ಅದನ್ನು ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಅಥವಾ ಕೆಲವೇ ಕೆಲವು ಆಪ್ತರಿಗೆ ಮಾತ್ರ ಅದನ್ನು ಹೇಳ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಬೇಕು, ನಿಮ್ಮ ಮುಂದೆ ಹಂಚ್ಕೊಳ್ಳೇಬೇಕು. ಕಾರಣ ಏನಪ್ಪ ಅಂದ್ರೆ, ಇದೆಲ್ಲದಕ್ಕೂ ಕೂಡ ಕಾರಣ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೀವು ನೀವು ನೀವು. ಇದರ ಸಂಪೂರ್ಣವಾದಂಥ ಕ್ರೆಡಿಟ್ ಅನ್ನು ನಾನು ಮತ್ತೆ ಮತ್ತೆ ಕೊಡೋದು ನಿಮಗೆ, ನಿಮಗೆ, ನಿಮಗೆ. ಯಾಕಂದ್ರೆ ಪ್ರೋತ್ಸಾಹಿಸಿದ್ರಿ, ಬೆಂಬಲಿಸಿದ್ರಿ, ಪ್ರೀತಿ ಕೊಟ್ರಿ. ಅದರಲ್ಲೂ ಕೂಡ ಬಹಳ ಖುಷಿಯಾದಂಥ ಸಂಗತಿ ಅಂದ್ರೆ, ಈ 1 ಮಿಲಿಯನ್ ಆದಂಥ ಸಂದರ್ಭದಲ್ಲಿ ಒಂದು ವಿಡಿಯೋ ಮಾಡಿದ್ದೆ ನೋಡಿ, ಒಂದೇ ಒಂದು ನೆಗೆಟಿವ್ ಕಮೆಂಟ್ಸ್ ಹುಡುಕಿದ್ರು ಕೂಡ ಸಿಗ್ಲಿಲ್ಲ. ಅಷ್ಟರ ಮಟ್ಟಿಗೆ ಪಾಸಿಟಿವ್ ಕಮೆಂಟ್ಸ್ಗಳು, ನಿಮ್ಮ ಶುಭ ಹಾರೈಕೆಗಳು, ನಿಮ್ಮ ಆ ಪ್ರೀತಿ ಎಲ್ಲವನ್ನೂ ಕೂಡ ತುಂಬಿ ತುಂಬಿ ಅಲ್ಲಿ ಕಮೆಂಟ್ಸ್ ಅನ್ನ ಮಾಡಿದ್ರೆ ಅಷ್ಟರ ಮಟ್ಟಿಗೆ ನನಗೆ ಖುಷಿ ಆಯಿತು. ಈ ಯೂಟ್ಯೂಬ್ ಅನ್ನ ಶುರು ಮಾಡಿದ್ದಕ್ಕೆ, ಮುಂದುವರಿಸ್ಕೊಂಡು ಹೋಗ್ತಿರೋದಕ್ಕೆ ಬದುಕು ಸಾರ್ಥಕ ಆಯ್ತು ಅಂತ ಅನಿಸ್ತು ನನಗೆ. ಆ ಕೆಲಸದಲ್ಲಿ ಒಂದು ರೀತಿಯಲ್ಲಿ ಆತ್ಮತೃಪ್ತಿ ಸಿಗ್ತಾ ಇದೆ ಅಂತ ಅನ್ಸೋದಕ್ಕೆ ಶುರುವಾಗ್ಬಿಡ್ತು ನಿಮ್ಮ ಆ ಕಮೆಂಟ್ಸ್ಗಳೆಲ್ಲವನ್ನೂ ಕೂಡ ನೋಡಿದ ಸಂದರ್ಭದಲ್ಲಿ. ಓಕೆ, ಯಾಕೆ ಈಗ ಬಂದೆ ಎನ್ನುವಂಥ ವಿಚಾರವನ್ನ ಹೇಳ್ತಿದ್ದೀನಿ. ಬಂಧುಗಳೇ, ಯೂಟ್ಯೂಬ್ನ ಕಡೆಯಿಂದ ಇದೊಂದು ಪ್ಲೇ ಬಟನ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. Golden play button 1 million subscribers ಆದಂತ ಕಾರಣಕ್ಕಾಗಿ, 10 ಲಕ್ಷ ಚಂದಾದಾರರು ಆದಂತಹ ಕಾರಣಕ್ಕಾಗಿ ಈ ವಿಶೇಷವಾದಂತಹ ಉಡುಗೊರೆಯನ್ನ ಯೂಟ್ಯೂಬ್ನ ಕಡೆಯಿಂದ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಯಾಕೆ ಇದು, ಯಾಕೆ ಕಳಿಸ್ಕೊಡ್ತಾರೆ ಅಥವಾ ಏನಿದ್ರ ವಿಶೇಷತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ನಾನು ಯೂಟ್ಯೂಬ್ ಶುರು ಮಾಡೋಕ್ಕೂ ಮುನ್ನ ಬೇರೆ ಬೇರೆಯವರಿಗೆ ಈ ಪ್ಲೇ ಬಟನ್ ಬಂತಂತೆ, golden play button, silver play button ಅಂದಾಗ ನಾನು ಅಂದ್ಕೊಂಡಿದ್ದೆ ಸಿಲ್ವರ್ ಪ್ಲೇ ಬಟನ್ ಅಲ್ಲಿ ಏನೋ ಸಿಲ್ವರ್ ಇರಬಹುದೇನೋ, ಗೋಲ್ಡನ್ ಪ್ಲೇ ಬಟನ್ ಅಲ್ಲಿ ಏನಾದರೂ ಚಿನ್ನದ ಒಂದು ನಾಣ್ಯ ಕಳಿಸ್ಕೊಡ್ಬಹುದೇನೋ ಚಿಕ್ಕದು, ಅಥವಾ ಈ ಚಿನ್ನದ ಲೇಪನ ಏನಾದರೂ ಇರಬಹುದೇನೋ ಅಂತ ಅಂದ್ಕೊಂಡಿದ್ದೆ. ನೀವೆಷ್ಟು ಜನ ಹಾಗೆ ಅನ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ, ನಾನು ಹಾಗೆ ಅಂದ್ಕೊಂಡಿದ್ದೆ. ಇವತ್ತು ಹೇಳ್ತೀನಿ ಏನಿದು ಗೋಲ್ಡನ್ ಪ್ಲೇ ಬಟನ್ ಅಂತ ಹೇಳಿ ನಮಗ್ ಬಂತು. ನಮಗೆ ಸಿಲ್ವರ್ ಪ್ಲೇ ಬಟನ್ ಒಂದು ಕತೆ ಹೇಳಿ ಆಮೇಲೆ ಈ ವಿಚಾರಕ್ಕೆ ಬರ್ತೀನಿ. ಈ 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆದಾಗ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ. ನಮಗೆ ಮೇಲಲ್ಲಿ ಒಂದು ಮೇಲ್ ಬಂದು ಕುತ್ಕೊಂಡಿತ್ತು, ನೀವು ಅಪ್ಲೈ ಮಾಡಿ ಅಂತ. ನಾವು ಅದನ್ನು ಗಮನಿಸ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ನಾವು ಬರೀ ಕೆಲಸದ ಕಡೆ ಗಮನ ಕೊಡ್ತಾ ಇದ್ವಿ. ಬಿಟ್ರೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆದ್ಮೇಲೆ ಏನೋ ಒಂದು ಅವಾರ್ಡ್ ಬರುತ್ತೆ, ಅದನ್ನ ರಿಸೀವ್ ಮಾಡಬೇಕು, ಆ ಯಾವ ಆಲೋಚನೆಯೂ ಕೂಡ ನಮಗಿರ್ಲಿಲ್ಲ. ಅದಾದ ಬಳಿಕ ಯಾರೋ ಹೇಳಿದ್ರು, ನಿಮ್ಗೆ ಯಾಕೆ ಸಿಲ್ವರ್ ಪ್ಲೇ ಬಟನ್ ಬಂದಿಲ್ಲ, 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಿದೆಯಲ್ಲ ಅಂತ. ಆಮೇಲೆ ಮೇಲೆಲ್ಲ ಹುಡ್ಕೋಕ್ ಶುರು ಮಾಡ್ಕೊಂಡಾಗ ಅದು ಸಿಕ್ತು, ಅಪ್ಲೈ ಮಾಡಿದ್ವಿ, ಬಟ್ ಅಡ್ರೆಸ್ ತಪ್ಪು ಕೊಟ್ಟಿದ್ವಿ, ಹೀಗಾಗಿ ಬರಲೇ ಇಲ್ಲ, ನಾವು ಮರ್ತು ಬಿಟ್ಟಿದ್ವಿ. ಹೆಚ್ಚು ಕಡಿಮೆ 4 ಲಕ್ಷ ಸಬ್ಸ್ಕ್ರೈಬರ್ಸ್ ಆದ್ಮೇಲೆ ಮತ್ತೊಮ್ಮೆ ಅಪ್ಲೈ ಮಾಡಿದ್ವಿ, ಆಗ ಸಿಲ್ವರ್ ಪ್ಲೇ ಬಟನ್ ಬಂತು. ಆದ್ರೆ ಆ ಸಂದರ್ಭದಲ್ಲಿ ಹಂಚ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ, ಯಾಕಂದ್ರೆ 4 ಲಕ್ಷ ಸಬ್ಸ್ಕ್ರೈಬರ್ಸ್ ಆದಾಗ ಈಗ ಬಂದಿದೆ, ಈಗಂತ ಹಂಚ್ಕೊಳ್ಳೋದು ಅಂತ ಸುಮ್ಮನಾಗ್ಬಿಟ್ವಿ. ಅದಾದ ಬಳಿಕ ಈ ಗೋಲ್ಡನ್ ಪ್ಲೇ ಬಟನ್ಗೆ ಬಹಳ ಕಾಯ್ತಾ ಇದ್ವಿ. ಅದು ಬಂದಾಗ ನಿಮ್ಮ ಜೊತೆಗೆ ಒಂದು ಹಂಚ್ಕೊಳ್ಬೇಕು, ಖುಷಿ ಪಡಬೇಕು ಎನ್ನುವ ಕಾರಣಕ್ಕಾಗಿ ಅಪ್ಲೈ ಮಾಡಿದ್ದು ಒಂದು 4-5 ದಿನ ಆಗಿತ್ತಷ್ಟೇ. ಇದು ಅಮೇರಿಕದಿಂದ ಬರಬೇಕು, ಒಂದು 4-5 ದಿನದಲ್ಲೇ ಭಾರತಕ್ಕೆ ಬಂತು. ನಿನ್ನೆ ತಾನೇ ಬೆಂಗಳೂರಿಗೆ ಕೂಡ ಬಂತು. ಬೆಂಗಳೂರಿಗೆ ಆಮೇಲೆ ಕೊರಿಯರ್ ಆಫೀಸಿಂದ ಫೋನ್ ಮಾಡಿದ್ರು, ನಿಮಗೊಂದು ಅವಾರ್ಡ್ ಬಂದಿದೆ, ತಲುಪಿಸ್ತಾ ಇದ್ದೀವಿ ಅಂತ ಹೇಳಿ. ನಿನ್ನೆ ಸಂಜೆ ಸುಮಾರಿಗೆ ನನ್ನ ಕೈ ಕೊಟ್ಟರು. ಅದಾದ ಬಳಿಕ ಅಂದ್ಕೊಂಡೆ ಬೆಳಗ್ಗೆ ಫಸ್ಟ್ ವಿಡಿಯೋನ ಇದೇ ಮಾಡಬೇಕು, ಇದನ್ನೇ ನಿಮ್ಮ ಮುಂದೆ ಇಡಬೇಕು ಅಂತ ಹೇಳಿ. ಕೊನೆಗೆ ಇದೀಗ ನಮ್ಮನ್ನ ತಲುಪಿದೆ ಈ ಗೋಲ್ಡನ್ ಪ್ಲೇ ಬಟನ್. ಒಂದು ಬಾಕ್ಸ್ನಲ್ಲಿ ಕಳಿಸ್ಕೊಟ್ಟಿದ್ರು, ಅದರಲ್ಲಿ ಇದೊಂದು ಪ್ಲೇ ಬಟನ್ ಇತ್ತು, ಇದೊಂದು ಯೂಟ್ಯೂಬ್ನ ಕಡೆಯಿಂದ ಲೆಟರ್ ಇತ್ತು. ಗೋಲ್ಡನ್ ಪ್ಲೇ ಬಟನ್ ಅಂದ್ರೆ ಯಾವುದೇ ಗೋಲ್ಡ್ ಇರೋದಿಲ್ಲ, ಜಸ್ಟ್ ನೀಟಾಗಿ ಒಂದು ಡಿಸೈನ್ ಮಾಡಿ ಇಂಥದ್ದು ಕಳಿಸ್ಕೊಡ್ತಾರೆ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, presented to Third Eye Kannada for passing 10 lakh subscribers. ಹಾಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಈ 10 ಲ್ಯಾಕ್ ಅನ್ನುವಂಥ ಈ ಸಂಖ್ಯೆಯನ್ನು ಗಮನಿಸ್ತಾ ಇದ್ದೆ ನೋಡಿ, 1 2 3 4 5 6 0, ಅದರ ಮುಂದೆ 1 ಅನ್ನೋದಿದೆ ನೋಡಿ, 10 ಲ್ಯಾಕ್ ಸಬ್ಸ್ಕ್ರೈಬರ್ಸ್. ಈ 10 ಲ್ಯಾಕ್ ಒಳಗಡೆ ನೀವೆಲ್ಲರೂ ಕೂಡ ಇದ್ದೀರಿ. ಅಂದ್ರೆ ಗೋಲ್ಡನ್ ಪ್ಲೇ ಬಟನ್ ಪಡೆಯೋದ್ರಲ್ಲಿ ನಿಮ್ಮ ಪಾತ್ರವೂ ಇದೆ, ಜೊತೆಗೆ ಈ ಅವಾರ್ಡ್ ನಿಮಗೂ ಸಂದ ಅವಾರ್ಡ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಅಂಕಿ ಸಂಖ್ಯೆಯ ಒಳಗಡೆ ನೀವೆಲ್ಲರೂ ಕೂಡ ಇದ್ದೀರಿ ಅನ್ನೋದೇ ನನಗೆ ಖುಷಿಯ ವಿಚಾರ. ನಿಮ್ಮೆಲ್ಲರ ಪ್ರೀತಿಯನ್ನ ನಾನು ಈ ಒಂದು ಅವಾರ್ಡ್ ಮೂಲಕ ಎತ್ತಿ ಹಿಡಿದುಕೊಂಡಿದ್ದೇನೆ ಎನ್ನುವ ರೀತಿಯಲ್ಲಿ ನನಗೆ ಅನಿಸ್ತಾ ಇದೆ. ಹೀಗಾಗಿ ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಗಿರುವಂಥ ಅವಾರ್ಡ್ ಇದು. ಮುಂದೆ ಪ್ಲಾಟಿನಮ್ ಪ್ಲೇ ಬಟನ್ ಏನೋ ಸಿಗುತ್ತೆ ಅನ್ಸುತ್ತೆ, ಯಾವಾಗ 10 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆದಾಗ. ಅದು ಕನ್ನಡದಲ್ಲಿ ರೀಚ್ ಆಗೋದು ಬಹಳ ಕಷ್ಟ. ಈಗಾಗಲೇ ಒಂದಷ್ಟು ಚಾನಲ್ಗಳು ಆಗಿರಬಹುದೇನೋ, ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಒಟ್ಟಾರೆಯಾಗಿ ಇಂಥದ್ದೊಂದು ಪ್ಲೇ ಬಟನ್ ಬಂದಿದೆ, ಈಗಾಗಲೇ ತುಂಬಾ ಜನರಿಗೆ ಬಂದಿದೆ, ಆದರೆ ನಮಗೆ ಬಂದಂಥ ಸಂದರ್ಭದಲ್ಲಿ ಬಹಳ ಖುಷಿಯ ವಿಚಾರ. ಒಟ್ಟಾರೆಯಾಗಿ ಮಾಧ್ಯಮದಿಂದ ಹೊರಗಡೆ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆಯಿತು. ಹೆಚ್ಚು ಕಡಿಮೆ ಒಂದು 9 ವರ್ಷಗಳ ಕಾಲ ಮಾಧ್ಯಮದಲ್ಲಿ ಕೆಲಸ ಮಾಡಿದ್ದೆ. ಕೊನೆಯದಾಗಿ ದಿಗ್ವಿಜಯ ನ್ಯೂಸ್ ಅಲ್ಲಿ, ಈ ರಿಪಬ್ಲಿಕ್ ಕನ್ನಡ ದಿಗ್ವಿಜಯ ಇತ್ತು ನೋಡಿ, ಆಗ ಅಲ್ಲಿ ಆಂಕರ್ ಕೆಲಸ ಮಾಡ್ತಿದ್ದೆ, ಸಾಕಷ್ಟು ಸಂದರ್ಶನ, ನ್ಯೂಸ್ ಎಲ್ಲವನ್ನೂ ಕೂಡ ಮಾಡಿದ್ದೆ. ಅದಾದ ಬಳಿಕ ಯಾಕೋ ಬೇಡ ಅನ್ಸ್ತು ನ್ಯೂಸ್ ಚಾನಲ್, ಯಾಕೋ ಒಂದು ಬೌಂಡ್ರಿ ಹಾಕಿಬಿಟ್ಟಿದ್ದಾರೆ, ದಾಟಕ್ಕಾಗ್ತಾ ಇಲ್ಲ ಅಂತ ಹೇಳಿ ಕೊನೆಯದಾಗಿ ಯೂಟ್ಯೂಬ್ ಶುರು ಮಾಡ್ಕೊಂಡ್ವಿ. ಯೂಟ್ಯೂಬ್ ಶುರು ಮಾಡ್ಕೊಂಡ ಮೇಲೆ ನೀವೆಲ್ಲರೂ ಕೂಡ ಪ್ರೀತಿಯಿಂದ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನ ಕೊಟ್ರಿ. ಕೊನೆಗೆ ಇದೊಂದು ಪ್ಲೇ ಬಟನ್ ಅನ್ನು ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಒಂದು ಲೆಟರ್ ಕೂಡ ಇದೆ ಇದ್ರ ಜೊತೆಗೆ. ಯಾಕೆ ಇದನ್ನು ಕೊಡ್ತಾರೆ ಅಂದ್ರೆ ನಮ್ಮನ್ನು ಪ್ರೋತ್ಸಾಹಿಸುವಂತ ಉದ್ದೇಶದಿಂದ, ಇನ್ನಷ್ಟು ಹುಮ್ಮಸ್ಸು ಬರಲಿ, ಇನ್ನಷ್ಟು ಉತ್ಸಾಹ ಬರಲಿ ಎನ್ನುವ ಕಾರಣಕ್ಕಾಗಿ. ನಾವು ಸ್ಕೂಲ್ ಇದ್ದಾಗ ಚೆನ್ನಾಗೇನಾದ್ರೂ ಹೋಮ್ವರ್ಕ್ ಮಾಡ್ಕೊಂಡು ಹೋದ್ರೆ ಮೇಷ್ಟ್ರು ಪೆನ್ನು ಪೆನ್ಸಿಲ್ ಕೊಟ್ಟಾಗ ಎಷ್ಟು ಖುಷಿ ಆಗ್ತಾ ಇತ್ತು. ಈಗ ನನಗೂ ಕೂಡ ಅಷ್ಟೇ ಖುಷಿ ಆಗ್ತಾ ಇದೆ. ಈ 10 ಅಂದ್ರೆ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆದಾಗ ಈ ಪ್ಲೇ ಬಟನ್ ಬಂದಿದೆ. ಒಂದು ಲೆಟರ್ ಇದೆ, ಯೂಟ್ಯೂಬ್ನಲ್ಲಿ ಕಳಿಸ್ಕೊಟ್ಟಿರುವಂತಹ ಲೆಟರ್ ಇದು. You did it, one mission, one channel and one more thing, 1 million subscribers, congratulations. You may have started with just a few viewers, but your voice, passion and creativity have now touched the lives of people around the world, and the community you have built is enriched by the stories you have shared. You bring people together ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನು ಮೆನ್ಷನ್ ಮಾಡಿದ್ದಾರೆ. ಕೊನೆಗೆ your sincerely Neel Mohan, YouTube CEO. ಯೂಟ್ಯೂಬ್ನಲ್ಲೇ ಕೆಲಸ ಮಾಡ್ತೀನಿ, ನನ್ಗೆ ಯೂಟ್ಯೂಬ್ CEO ಯಾರು ಅಂತಾನೆ ಗೊತ್ತಿರಲಿಲ್ಲ. ನೀಲ್ ಮೋಹನ್ ಅಂತೇಳಿ ಅವರ ಹೆಸರು, ಅವ್ರದ್ದೊಂದು ಸಹಿ ಕೂಡ ಇದೆ ಇಲ್ಲಿ.
ನೀಟಾಗಿ ನಮ್ಮ ಚಾನಲ್ ಹೆಸರಾಕಿ ಇಂಥದ್ದೊಂದು ಲೆಟರ್ ಕಳಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಇದೇ ರೀತಿ ಇರುತ್ತೆ ಅನ್ಸುತ್ತೆ ಲೆಟರ್, ಗೊತ್ತಿಲ್ಲ ನನಗೆ. ನಮಗಂತೂ ಈ ರೀತಿಯಾದಂಥ ಲೆಟರ್ ಬಂದಿದೆ, ಜೊತೆಗೆ ಇಂಥದ್ದೊಂದು ಪ್ಲೇ ಬಟನ್ ಬಂದಿದೆ. ಇದಕ್ಕಿಂತ ಜಾಸ್ತಿ ಹೇಳೋದಕ್ಕೆ ಇನ್ನೇನು ಇಲ್ಲ. ತುಂಬಾ ಜನರ ಪ್ರಶ್ನೆ ಇರುತ್ತೆ, ನಿಮ್ಮ ಆದಾಯ ಎಷ್ಟು, ಆಫೀಸ್ ಇದೆಯಾ, ಆಫೀಸ್ ಇದ್ರೆ ಅಡ್ರೆಸ್ ಎಲ್ಲಿ? ತುಂಬಾ ಜನ ಫೋನ್ ಮಾಡ್ತಿರ್ತಾರೆ, ಸರ್ ಒಮ್ಮೆ ಅಡ್ರೆಸ್ ಹೇಳಿ ಬಂದು ಮೀಟ್ ಮಾಡ್ಬೇಕು ನಿಮ್ಮನ್ನ ಅಂತೇಳಿ. ದಯವಿಟ್ಟು ಕ್ಷಮಿಸಿ, ನಾನು ನನ್ನ ಕಚೇರಿ ಇದೆ, ಆದ್ರೆ ಕಚೇರಿಯ ಅಡ್ರೆಸ್ ಅನ್ನ ಹೇಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಬೆಂಗಳೂರಲ್ಲೇ ಇದೆ, ಆದ್ರೆ ಹೇಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆಂದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ, ತುಂಬಾ ಜನರ ವಿರುದ್ಧವಾಗಿ ಸ್ಟೋರೀಸ್ಗಳನ್ನ ಮಾಡ್ತಿರ್ತೀವಿ. ಆ ಕಾರಣಕ್ಕಾಗಿ ಅಡ್ರೆಸ್ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬೇರೆ ಬೇರೆ ಒಂದಷ್ಟು ಕಹಿ ಅನುಭವವನ್ನ ನಾವು ಅನುಭವಿಸಿದ್ದೇವೆ, ಈ ಕಾರಣಕ್ಕಾಗಿ ಅದನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಸಣ್ಣದಾಗಿರುವಂಥ ಆಫೀಸ್ ಇದೆ, ಲಿಮಿಟೆಡ್ ಎಂಪ್ಲಾಯೀಸ್, ಲಿಮಿಟೆಡ್ ಸೋರ್ಸ್, ತುಂಬಾ ಜನ ಕಡಿಮೆ ಎಂಪ್ಲಾಯೀಸ್ ಇದ್ದಾರೆ. ಅತೀ ಕಡಿಮೆ ಸೋರ್ಸ್ನಲ್ಲಿ ಚಾನಲ್ ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಬಹಳ ದೊಡ್ಡ ಕನಸಿದೆ, ಮುಂದಿನ ದಿನಗಳು ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕಂತ, ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಸದ್ಯಕ್ಕೆ ಎಷ್ಟು ಲಿಮಿಟೆಡ್ ಸೋರ್ಸ್ ಅಲ್ಲಿ ನಾನು ಏನ್ ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಮಾತ್ರ ಮಾಡ್ತಾ ಇದ್ದೀನಿ. ಅದರ ಆಚೆಗೆ ನನಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬೇರೆ ಬೇರೆ ಕಾರಣಗಳಿಗಾಗಿ. ಹೀಗಾಗಿ ಇಷ್ಟರಲ್ಲಿ ಎಷ್ಟು ಮಾಡೋದಕ್ಕೆ ಸಾಧ್ಯವೋ, ಎಷ್ಟು ಸುದ್ದಿಯನ್ನು ತಲುಪಿಸೋಕೆ ಸಾಧ್ಯವೋ ಅಷ್ಟು ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಇದ್ರ ನಡುವೆ ಒಂದು ದುಃಖದ ವಿಚಾರವನ್ನ ಹೇಳ್ಕೊಂಡು ಈ ವಿಡಿಯೋನ ಮುಗಿಸ್ತೇನೆ. ಯಾಕಂದ್ರೆ ಅದನ್ನ ಹೇಳಿಲ್ಲ ಅಂತ ಆದ್ರೆ ಮನಸ್ಸಲ್ಲಿ ಯಾವಾಗಲೂ ಕೊರಗ್ತಾ ಇರುತ್ತೆ ಆ ವಿಚಾರವನ್ನ ಹೇಳಬೇಕು ಅಂತ. ಯಾಕೆ ಈಗ ನೆನಪಾಯ್ತು ಅಂದ್ರೆ, ಈ ಪ್ಲೇ ಬಟನ್ ಬಂದಾಗ ನಾನು ಖುಷಿ ಪಟ್ಟೆ, ನಮ್ಮ ಕುಟುಂಬದವ್ರು ಖುಷಿ ಪಟ್ರು, ನನ್ನ ಆತ್ಮೀಯರು ಖುಷಿ ಪಟ್ರು, ನೀವೆಲ್ಲರೂ ಕೂಡ ಖುಷಿ ಪಡ್ತಾ ಇದ್ರಿ. ಅದ್ರ ನಡುವೆ ಓರ್ವ ವ್ಯಕ್ತಿ ಇದ್ದಿದ್ರೆ ಇನ್ನೂ ಬಹಳ ಖುಷಿ ಪಡ್ತಾ ಇದ್ರು. ಮನು ಅಂತೇಳಿ, ಪೂರ್ಣ ಹೆಸರು ಮನೋಹರ್ ಅಂತೇಳಿ, ನಮ್ಮ ಗ್ರಾಫಿಕ್ಸ್ ವರ್ಕ್ ಅನ್ನ ಅವ್ರು ಮಾಡ್ತಾ ಇದ್ರು. ನಮ್ಮ ಚಾನಲ್ ಡಿಸೈನ್ ಏನಿದೆ ಅಥವಾ ಚಾನಲ್ ತಮ್ನೈಲ್ ಏನಿದೆ, ತಮ್ನೈಲ್ ನೋಡ್ತಾ ಇದಾರಲ್ಲ ಅದು, ಅಥವಾ ಎಲೆಕ್ಷನ್ ಟೈಮಿಗಿನ ಗ್ರಾಫಿಕ್ಸು, ಬೇರೆ ಬೇರೆ ಟೈಮಿನ ಗ್ರಾಫಿಕ್ಸು ಎಲ್ಲವನ್ನೂ ಕೂಡ ಮಾಡ್ತಿದ್ದಿದ್ದು ಮನು ಎನ್ನುವಂತ ಓರ್ವ ಹುಡುಗ. 25ರಿಂದ 26 ವರ್ಷದ ಹುಡುಗ, ಉತ್ಸಾಹದ ಚಿಲುಮೆ, ವಿಪರೀತ ಕ್ರಿಯೇಟಿವಿಟಿ ಅಂಥದ್ದೆಲ್ಲವೂ ಕೂಡ ಇತ್ತು. ಇಡೀ ಕುಟುಂಬದ ಜವಾಬ್ದಾರಿ ತೆಗೆದುಕೊಂಡಿದ್ದ, ಅದ್ಭುತವಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದ. ನನಗೂ ಪ್ರತಿದಿನ ಅವ್ನ ವಾಯ್ಸ್ ಕೇಳ್ತಾ ಇದ್ದೆ. ಬೆಳಗ್ಗೆ ಮುಂಚೆ ಆದ್ರೆ ಫೋನ್ ಮಾಡೋನು, ಸುಬ್ಬು ಸರ್ ಇವತ್ತು ಏನ್ ಕೆಲಸ ಇದೆ ಅಂತ ಹೇಳಿ. ಈ ರೀತಿಯಾಗಿ ಆತ ನಮ್ಮ ಜೊತೆಗೆ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದ. ನಮ್ಮ ಪ್ರತಿ ಯಶಸ್ಸನ್ನು ಕೂಡ ನನ್ನದೇ ಯಶಸ್ಸು ಎನ್ನುವ ರೀತಿಯಲ್ಲಿ ಆತ ಸಂಭ್ರಮಿಸ್ತಾ ಇದ್ದ. ಸಂಬಳ ಕೊಡ್ತಾ ಇದ್ವುದೆಲ್ಲ ಬೇರೆ ಬೇರೆ ವಿಚಾರ, ಆದ್ರೆ ನನ್ನದೇ ಸಂಭ್ರಮ ಅಥವಾ ನನ್ನದೇ ಯಶಸ್ಸು ಎನ್ನುವ ರೀತಿಯಲ್ಲಿ ಆತ ಸಂಭ್ರಮಿಸ್ತಾ ಇದ್ದ. ಆದ್ರೆ ಅವನನ್ನ ನಾವು ಕಳ್ಕೊಂಡ್ವಿ ಒಂದಷ್ಟು ತಿಂಗಳ ಹಿಂದೆ. ಬಹಳ ದುಃಖದ ವಿಚಾರ. ಇವತ್ತಿದ್ದಿದ್ರೆ ಅದೆಷ್ಟು ಸಂಭ್ರಮ ಪಡ್ತಿದ್ದೇನೋ ಗೊತ್ತಿಲ್ಲ. ಆತನ ಸಾವು ಎಷ್ಟರ ಮಟ್ಟಿಗೆ ನಮ್ಮನ್ನು ಕಾಡ್ಬಿಟ್ಟಿತ್ತು ಅಂದ್ರೆ ಬದುಕು ಇಷ್ಟೇನಾ ಅನ್ಸ್ಬಿಡ್ತು. ಬರೀ 25 ವರ್ಷ ರೀ ಅವನಿಗೆ, ಮದುವೆ ಆಗಿಲ್ಲ, ಏನಾಗಿಲ್ಲ. ಅಪ್ಪ ಅಮ್ಮ ಅವನ ಬಗ್ಗೆ ಅದು ಎಷ್ಟೋ ಕನಸುಗಳನ್ನ ಇಟ್ಕೊಂಡಿದ್ರು. ಆತ ಅದು ಎಷ್ಟು ಕನಸಿನ ಹುಡುಗ ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸವನ್ನ ಮಾಡಿಕೊಂಡು ಬೇಕಾದಷ್ಟು ಸಂಪಾದನೆಯೂ ಕೂಡ ಆತನಿಗಿತ್ತು, ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದ. ಬೆಂಗಳೂರು ಮನೆ ಇತ್ತು, ಎಲ್ಲವೂ ಕೂಡ ಇತ್ತು. ಆದ್ರೆ ಆತನನ್ನ ಕಳ್ಕೊಂಡು ಬಿಟ್ವಿ. ಒಂದು ದಿನ ಏನಾಯ್ತು, ಹಿಂದಿನ ದಿನ ಫೋನ್ ಮಾಡಿದ್ದ, ಸುಬ್ಬು ಸರ್ ಏನಾದ್ರು ಕೆಲಸ ಇದೆಯಾ ಅಂತ. ಹೇಳ್ತೀನಿ ಕಣೋ ಮನು ಅಂದಿದ್ದೆ. ಮರುದಿನ ಬೆಳಿಗ್ಗೆ ಅವನಿಗೆ ಫೋನ್ ಮಾಡಬೇಕು ಅನ್ಕೊಳ್ಳೋಷ್ಟೊತ್ತಿಗೆ ಅವ್ರ ಮನೆಯಿಂದ ಒಂದು ಮಾಹಿತಿ ಬರುತ್ತೆ, ಇಲ್ಲ ಆತನಿಗೆ ಬ್ರೈನ್ ಸ್ಟ್ರೋಕ್ ಆಯ್ತು ದಿಢೀರ್ ಅಂತ ಹೇಳಿ. ಆಫೀಸಿಗೆ ಹೊರಟಿದ್ದ, ಅಷ್ಟೊತ್ತಿಗೆ ಬ್ರೈನ್ ಸ್ಟ್ರೋಕ್ ಆಗ್ಬಿಡ್ತು ಅಂತ ಹೇಳಿ ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ರು. ಕೋಮಾಗ ಹೋದ, ಕೋಮಾದಿಂದ ವಾಪಸ್ ಬಂದ. ನಾವು ಹೋಗಿ ಮಾತಾಡ್ಸ್ಕೊಂಡು ಬಂದಿದ್ವಿ.
ಇನ್ನು ವಾಪಸ್ ಬರ್ತೀನಿ, ನನ್ನ ಹತ್ರ ಬೇರೆ ಬೇರೆ ಐಡಿಯಾ ಇದೆ, ಚಾನಲ್ ಇನ್ನೂ ಚಂದ ಮಾಡೋಣ ಇರುವಂತ ಮಾತನ್ನು ಹೇಳಿದ್ದ. ಹೀಗೆ ಕೈ ಹಿಡ್ಕೊಂಡು ಹೇಳಿದ್ದ, ನನಗೆ ಇವತ್ತಿಗೂ ಮರೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ. ಕೈ ಬಿಗಿಯಾಗಿ ಹಿಡಿದು ಬಿಟ್ಟಿದ್ದ, ನನಗೆ ಭಯ ಹುಟ್ಟಿಸುವ ಮಟ್ಟಿಗೆ ಬಿಗಿಯಾಗಿ ಹಿಡಿದು ಬಿಟ್ಟಿದ್ದ. ನನಗೆ ಯಾಕೋ ಆತಂಕಾಗಿ ಕೈ ಬಿಡಿಸ್ಕೊಂಡು ಅವತ್ತು ಬಂದುಬಿಟ್ಟಿದ್ದ. ಆಮೇಲೆ ಆತನ ನೋಡೋಕ್ಕೆ ನಂಗೆ ಸಾಧ್ಯ ಆಗಲಿಲ್ಲ ಅಷ್ಟರ ಮಟ್ಟಿಗೆ. ಒಂದು 2 ದಿನ ಆದ್ಮೇಲೆ ಸುದ್ದಿ ಬರುತ್ತೆ ಮನು ಇಲ್ಲಿಲ್ಲ ಅಂತೇಳಿ. ನಮ್ಗೆ ಆಲ್ಮೋಸ್ಟ್ ಅನ್ಸ್ಬಿಟ್ಟಿತ್ತು ಆತ ಉಳಿಯೋದು ಬಹಳ ಕಷ್ಟ ಅಂತ, ಅಷ್ಟರ ಮಟ್ಟಿಗೆ ಆಗಿತ್ತು. ಏನು ಆ ಚಿಕ್ಕ ವಯಸ್ಸಿಗೆ ಬ್ರೈನ್ ಸ್ಟ್ರೋಕು, ಏನು ವರ್ಕ್ ಪ್ರೆಷರ್ಗೋ ಅಥವಾ ಬೇರೆ ಟೆನ್ಷನ್ಗೋ ಯಾವ ಕಾರಣಕ್ಕಾಗೋ ಗೊತ್ತಿಲ್ಲ. ಒಟ್ಟಾರೆಗೆ ಆ ಬ್ರೈನ್ ಸ್ಟ್ರೋಕಿಂದ ಬರೀ 25 ವರ್ಷಕ್ಕೆ ನಮ್ಮ ಗ್ರಾಫಿಕ್ಸ್ ಹುಡುಗ ಮನುನ ಕಳ್ಕೊಂಡ್ಬಿಟ್ವಿ. ಇವತ್ತು ಈ ಗೋಲ್ಡನ್ ಪ್ಲೇ ಬಟನ್ ಅನ್ನ ನಾನು ನಿಮಗೆ ಅರ್ಪಿಸುವುದರ ಜೊತೆಗೆ ಆತನಿಗೂ ಕೂಡ ಅರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ತಮ್ಮನ ರೀತಿಯಲ್ಲಿದ್ದ ಆತನನ್ನ ನಾವು ಕಳ್ಕೊಂಡ್ಬಿಟ್ವಿ, ಬಹಳ ದುಃಖದ ವಿಚಾರ. ಈ ಸಂಭ್ರಮದ ಸಂದರ್ಭದಲ್ಲಿ ಇದನ್ನು ಹೇಳಬೇಕಿತ್ತೋ ಬೇಡವೋ ಗೊತ್ತಿಲ್ಲ ನನಗೆ, ಆದ್ರೆ ಹೇಳ್ಕೊಳ್ಬೇಕು ಅನಿಸ್ತು. ಯಾಕಂದ್ರೆ ಬೇರೆ ಯಾವುದೇ ವೇದಿಕೆ ಸಿಕ್ಕಿರ್ಲಿಲ್ಲ ಈ ವಿಚಾರವನ್ನ ನನಗೆ ಶೇರ್ ಮಾಡ್ಕೊಳ್ಳೋಕೆ. ಯಾಕಂದ್ರೆ ಯಾವತ್ತೂ ಆತನನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಕೆಲಸ ಮಾಡ್ತಿದ್ದ, ಅಷ್ಟು ಪ್ರೀತಿ ತೋರ್ತಾ ಇದ್ದ, ಒಳ್ಳೆ ಹುಡುಗ, ಆತನನ್ನ ಕಳ್ಕೊಂಡ್ಬಿಟ್ವಿ. ಒಟ್ಟಾರೆಯಾಗಿ ಗೋಲ್ಡನ್ ಪ್ಲೇ ಬಟನ್ ಬಂದಿದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಏನು ಜಾಸ್ತಿ ಹೇಳೋದಕ್ಕೆ ಹೋಗ್ಬಿಟ್ರೆ ತೀರಾ ಕೊರೆತ, ಇವನೇನಪ್ಪ ತಲೆ ತಿಂತಿದ್ದಾನೆ ಅಂತ ನಿಮಗೆ ಅನಿಸ್ಬಿಡುತ್ತೆ. ಇಷ್ಟೇ ವಿಚಾರ. ಮುಂದೆ ಬಹಳ ದೊಡ್ಡ ಕನಸುಗಳಿದ್ದಾವೆ, ಆ ಕನಸನ್ನ ಹಂತ ಹಂತವಾಗಿ ನನಸು ಮಾಡ್ತಾ ಹೋಗ್ತೀವಿ. ನಿಮ್ಗೆ ಇನ್ನಷ್ಟು ಅದ್ಭುತವಾದಂಥ ಕಂಟೆಂಟ್ ಅನ್ನು ಕೊಡ್ತಾ ಹೋಗ್ತೀವಿ. ನಿಮ್ಮೆಲ್ಲರನ್ನೂ ಕೂಡ ಒಳಗೊಳ್ಳುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡುವಂಥ ಯೋಚನೆ, ಯೋಜನೆ ಎರಡೂ ಕೂಡ ಇದೆ. ಅವತ್ತು ನಿಮ್ಮನ್ನ ಭೇಟಿ ಆಗಬೇಕು, ನಿಮ್ಮ ಜೊತೆಗೆ ಮಾತಾಡಬೇಕು, ಚರ್ಚೆ ನಡೆಸಬೇಕು ಅನ್ನುವಂಥ ಆಸೆಯೂ ಕೂಡ ಇದೆ. ನೋಡೋಣ ಯಾವಾಗ ಇವೆಲ್ಲವೂ ಕೂಡ ಕೂಡಿ ಬರುತ್ತೆ ಅಂತ. ಒಟ್ಟಾರೆಯಾಗಿ ಗೋಲ್ಡನ್ ಪ್ಲೇ ಬಟನ್, ಗೋಲ್ಡ್ ಇಲ್ಲ, ಈ ರೀತಿಯಾಗಿ ಡಿಸೈನ್ ಮಾಡಿ ಇಂಥದ್ದೊಂದು ಅವಾರ್ಡ್ನ ನಮ್ಮನ್ನು ಪ್ರೋತ್ಸಾಹಿಸುವಂತ ಉದ್ದೇಶದಿಂದ ಕಳಿಸ್ಕೊಟ್ಟಿದ್ದಾರೆ. ಯೂಟ್ಯೂಬನ್ನು ಯಾರು ಹೇಗೆ ತೆಗೆದುಕೊಂಡಿದ್ದಾರೋ ಗೊತ್ತಿಲ್ಲ, ನಾನಂತೂ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದೇನೆ. ಹಾಗೆ ಈ ನ್ಯೂಸ್ ಓರಿಯೆಂಟೆಡ್ ಕಂಟೆಂಟ್ ಇಟ್ಕೊಂಡು ನಮಗೆ 1 ಮಿಲಿಯನ್ ಸಬ್ಸ್ಕ್ರೈಬ್ ಆಗೋದು ಬಹಳ ಕಷ್ಟ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಹಿಂದಿ ಇಂಗ್ಲಿಷ್ ಕಂಟೆಂಟ್ ಅಂದ್ರೆ ಅದು ಬೇಗ ರೀಚ್ ಆಗಿಬಿಡುತ್ತೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಇಂಥ ಕಂಟೆಂಟ್ಗಳು ಸ್ವಲ್ಪ ರೀಚ್ ಮಾಡೋದು ಬಹಳ ಕಷ್ಟ. ಅಂಥದ್ರಲ್ಲಿ ಇಷ್ಟ ಆಗಿದ್ದು ನಮಗೆ ಖುಷಿಯ ವಿಚಾರ. ಬಹಳ ಜನ ಮಾಡಿದ್ದಾರೆ, ನೀವು ಒಂದು ತುಂಬಾ ಜನ ಅನ್ಬೋದು, ಏ ಇದೇನು ದೊಡ್ಡ ಸಾಧನೆ ಏನಪ್ಪ ನಿಂದು, ಬೇಕಾದಷ್ಟು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ ಅಂತ. ಆದ್ರೆ ನನ್ನ ಮಟ್ಟಿಗೆ ನನಗೆ ಇದೊಂಥರ ಸಾಧನೆ. ಯಾಕಂದ್ರೆ ನಾನು ಮೀಡಿಯಾಗೆ ಯಾಕೆ ಎಂಟ್ರಿ ಕೊಟ್ಟೆ ಅಂದ್ರೆ ಬಹಳ ಕನ್ಸಿಟ್ಕೊಂಡು ಎಂಟ್ರಿ ಕೊಟ್ಟೆ. ಅದಕ್ಕೆ ಜರ್ನಲಿಸಮ್ ಮಾಡಿದೆ, ಬಹಳ ಕನ್ಸಿಟ್ಕೊಂಡು ಚಾನಲ್ ಕೆಲಸ ಮಾಡ್ತಾ ಇದ್ದೆ. ಅದೇ ನನ್ನ ಬದುಕು, ಅದೇ ನನ್ನ ಎಲ್ಲವೂ ಅಂತ ಆಗ್ಬಿಟ್ಟಿತ್ತು. ದುಡ್ಡು ಮಾಡಬೇಕು, ಇನ್ನೇನೋ ಮಾಡ್ಬೇಕಂದ್ರೆ ಇನ್ನೇನೋ ಬೇರೆ ಬೇರೆ ಕೆಲಸ ಮಾಡ್ಬೋದಿತ್ತೇನೋ, ನನಗೆ ಅದು ಯಾವುದೂ ಇರಲಿಲ್ಲ. ನಾನು ಈ ಮಾಧ್ಯಮದಲ್ಲಿ ಏನಾದರೂ ಮಾಡಬೇಕು ಅಷ್ಟರ ಮಟ್ಟಿಗೆ ಕನಸನ್ನ ಇಟ್ಕೊಂಡು ಬಂದಂಥವನು. ಅದಾದ ಬಳಿಕ ಇದು ಯಾಕೋ ಅಲ್ಲ ನನಗೆ ಅನಿಸಿದ ಕಾರಣಕ್ಕಾಗಿ ಯೂಟ್ಯೂಬ್ಗೆ ಬಂದೆ. ಈ ಕಾರಣಕ್ಕಾಗಿ ನನಗೆ ಇದೊಂದು ರೀತಿಯಲ್ಲಿ ಸಾಧನೆ ಅಂತ ಹೇಳೋಕೆ ಹೋಗಲ್ಲ, ಇದೊಂದು ಖುಷಿಯ ವಿಚಾರ ಅಥವಾ ಆತ್ಮತೃಪ್ತಿ ಕೊಡ್ತಿರುವಂಥ ವಿಚಾರ ಅಂತೀನಿ. ಮತ್ತೆ ಮತ್ತೆ ಈ ಕ್ರೆಡಿಟ್ ನಿಮಗೆ ಸಲ್ಲುತ್ತೆ, ನಿಮ್ಮಿಂದ ನಾನು ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, thank you so much. ಧನ್ಯವಾದ.